ಎರಡು ಸಾವಿರದ ಐನೂರು ವರ್ಷಗಳ ಹಿಂದೆ ಬುದ್ಧನೆಂದು ಪ್ರಸಿದ್ಧರಾಗಿರುವ ಸಿದ್ಧಾರ್ಥ ಗೌತಮರು ಬೌದ್ಧ ಧರ್ಮವನ್ನು ಭಾರತದಲ್ಲಿ ಸ್ಥಾಪಿಸಿದ ನಂತರ ಅದು ಏಷ್ಯಾದಾದ್ಯಂತ ಹರಡಿತು ಮತ್ತು ಇಂದು ವಿಶ್ವದ ನಾಲ್ಕನೇ ಅತಿದೊಡ್ಡ ಧರ್ಮವಾಗಿದೆ. ಬುದ್ಧನು ತಮ್ಮ ಜೀವನದ ಬಹುಪಾಲು ಸಮಯದಲ್ಲಿ ಇತರರು ಸ್ವತಃ ಪ್ರಬುದ್ಧರಾಗಲು ಸಹಾಯ ಮಾಡಲು ತಾವು ಅರಿತುಕೊಂಡ ಜಾಗೃತಿಯ ವಿಧಾನಗಳನ್ನು ಕಲಿಸುತ್ತಾ ಕಳೆದರು. ಬುದ್ಧನಾಗುವ ಸಾಮರ್ಥ್ಯದಲ್ಲಿ ಎಲ್ಲರೂ ಸಮಾನರಾಗಿದ್ದರು. ಜನರು ತಮ್ಮ ಆದ್ಯತೆಗಳು, ಆಸಕ್ತಿಗಳು ಮತ್ತು ಪ್ರತಿಭೆಗಳಲ್ಲಿ ಅಗಾಧವಾಗಿ ಭಿನ್ನವಾಗಿರುವುದನ್ನು ಅವರು ಗಮನಿಸಿದರು. ಇದನ್ನು ಗೌರವಿಸಿ ಒಬ್ಬರ ಮಿತಿಗಳನ್ನು ಜಯಿಸಲು ಮತ್ತು ಒಬ್ಬರ ಸಂಪೂರ್ಣ ಸಾಮರ್ಥ್ಯವನ್ನು ಅರಿತುಕೊಳ್ಳಲು ಅವರು ವಿವಿಧ ಮಾರ್ಗಗಳನ್ನು ಕಲಿಸಿದರು. ಸುತ್ತು ಜಗತ್ತಿಗೆ ಸ್ವಾಗತ, ನಮಸ್ಕಾರಗಳು ಸ್ನೇಹಿತರೆ. ಬುದ್ಧನ ಬೋಧನೆಗಳ ಮಟ್ಟ ದಲೈ ಲಾಮಾ ಬೌದ್ಧ ಧರ್ಮದಲ್ಲಿನ ಮುಮ್ಮಡಿಯ ವ್ಯತ್ಯಾಸವನ್ನು ತೋರಿಸುತ್ತಾರೆ. ಬೌದ್ಧರ ಮಾನಸಿಕ ವಿಜ್ಞಾನ, ವ್ಯಕ್ತಿನಿಷ್ಠ ಅನುಭವದ ದೃಷ್ಟಿಕೋನದಿಂದ ಗ್ರಹಿಕೆ, ಆಲೋಚನೆ ಮತ್ತು ಭಾವನೆಗಳು ಹೇಗೆ ಕೆಲಸ ಮಾಡುತ್ತವೆ. ಬೌದ್ಧ ತತ್ವಶಾಸ್ತ್ರ, ನೈತಿಕತೆ ಮತ್ತು ತರ್ಕ ಮತ್ತು ವಾಸ್ತವತೆಯ ಬಗ್ಗೆ ಬೌದ್ಧ ಧರ್ಮದಲ್ಲಿನ ತಿಳುವಳಿಕೆ. ಬೌದ್ಧ ಧರ್ಮ ಭೂತಕಾಲದ ಮತ್ತು ಭವಿಷ್ಯದ ಜೀವನದಲ್ಲಿ ನಂಬಿಕೆ, ಕರ್ಮ, ಆಚರಣೆಗಳು ಮತ್ತು ಪ್ರಾರ್ಥನೆ. ಟಿಬೆಟಿಯನ್ನರ ಆಧ್ಯಾತ್ಮಿಕ ಧರ್ಮಗುರು ದಲೈ ಲಾಮಾ ಅವರು ತಮ್ಮ ತೊಂಬತ್ತನೇ ಜನ್ಮದಿನದ ಅಂಗವಾಗಿ ದೆಹಲಿಯಲ್ಲಿ ಆಯೋಜಿಸಲಾದ ಒಂದು ದಿನದ ಸಮ್ಮೇಳನದಲ್ಲಿ ತಮ್ಮ ವಿಶೇಷ ಸಂದೇಶದಲ್ಲಿ ತಾವು ಟಿಬೆಟಿಯನ್ನರು ಸಾವಿರದ ಒಂಬೈನೂರ ಐವತ್ತೊಂಬತ್ತರಿಂದಲೇ ಭಾರತ ಸರ್ಕಾರ ಹಾಗೂ ಭಾರತೀಯ ಜನರು ತೋರಿಸುತ್ತಿರುವ ಆತ್ಮೀಯ ಆತಿಥ್ಯಕ್ಕಾಗಿ ಆಳವಾದ ಕೃತಜ್ಞತೆ ಹೊಂದಿದ್ದೇವೆ ಎಂದು ತಿಳಿಸಿದರು. ಈ ಹೇಳಿಕೆ ಮೂಲಕ ಅವರು ಪರೋಕ್ಷವಾಗಿ Tibet ಮೇಲಿನ ಚೀನಾದ ಹಕ್ಕನ್ನು ಪ್ರಶ್ನಿಸಿದಂತಾಗಿದೆ. Tibet ಮೇಲಿನ ಚೀನಾದ ಕಮ್ಯುನಿಸ್ಟ್ ಆಕ್ರಮಣದ ಬಳಿಕ ನನ್ನನ್ನು ಸೇರಿದಂತೆ ಅನೇಕ ಟಿಬೆಟಿಯನ್ನರು ಭಾರತಕ್ಕೆ ಪಲಾಯನ ಮಾಡಿಕೊಂಡು ಬಂದು ಈಗಾಗಲೇ ಅರವತ್ತಾರು ವರ್ಷಗಳಿಗಿಂತ ಹೆಚ್ಚು ಕಾಲ ಕಳೆದಿದೆ ಎಂದು ಟಿಬೆಟಿಯನ್ ಆಧ್ಯಾತ್ಮಿಕ ನಾಯಕ ದಲೈ ಲಾಮಾ ನೆನಪಿಸಿಕೊಂಡರು. ಸಮ್ಮೇಳನದಲ್ಲಿ ಅವರ ಆಪ್ತಮಿತ್ರ ಮತ್ತು ಪ್ರಸಿದ್ಧ ವಿದ್ವಾಂಸರಾದ ಸ್ಯಾಮ್ದೊಂಗ್ ರಿನ್ಪೋಚೆ ಅವರು ಓದಿದ ಲಿಖಿತ ಸಂದೇಶದಲ್ಲಿ ಭಾರತವನ್ನು ಆರ್ಯಭೂಮಿಯೆಂದು ಕರೆದ ದಲೈ ಲಾಮಾ, ಇಲ್ಲಿ ಭಾರತದಲ್ಲಿ ನನಗೆ ಪ್ರಾಚೀನ ಭಾರತೀಯ ಜ್ಞಾನವನ್ನು ಅಧ್ಯಯನ ಮಾಡುವ ಅವಕಾಶ ಮತ್ತು ಸ್ವಾತಂತ್ರ್ಯ ಲಭಿಸಿದೆ. ಬುದ್ಧನ ಭೂಮಿಯಾಗಿರುವ, ವಿಶ್ವದ ಅತ್ಯಂತ ಜನಸಾಂಖ್ಯಿಕ ದೇಶ ಮತ್ತು ಅತಿದೊಡ್ಡ ಪ್ರಜಾಪ್ರಭುತ್ವ ಭಾರತದೊಂದಿಗೆ ನಾನು ವಿಶೇಷ ನಿಕಟತೆಯ ಅನುಭವ ಮಾಡುತ್ತಿದ್ದೇನೆ ಎಂದು ಅವರು ಹೇಳಿಕೊಂಡರು.
ಹದಿನಾಲ್ಕನೇ ದಲೈ ಲಾಮಾ ಅವರು ಜಗತ್ತಿನ ಮೇಲೆ ಬೀರಿದ ಆಳವಾದ ಪ್ರಭಾವವನ್ನು ಸ್ಮರಿಸುತ್ತಾ ಅಂತಾರಾಷ್ಟ್ರೀಯ ಬೌದ್ಧ ಒಕ್ಕೂಟವು ಆಯೋಜಿಸಿದ್ದ ಈ ಸಮ್ಮೇಳನದಲ್ಲಿ ಸುಮಾರು ಐನೂರು ಮಂದಿ ಪ್ರಸಿದ್ಧ ಬೌದ್ಧ ಸನ್ಯಾಸಿಗಳು ಹಾಗೂ ವಿದ್ವಾಂಸರು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಅಂಗೀಕರಿಸಲಾದ ಘೋಷಣೆಯಲ್ಲಿ ಶ್ರೀಮಂತ ಟಿಬೆಟಿಯನ್ ಸಂಸ್ಕೃತಿ ಮತ್ತು ಧಾರ್ಮಿಕ ಸ್ವಾತಂತ್ರ್ಯವನ್ನು ನಿರಂತರವಾಗಿ ರಕ್ಷಿಸುವ ಅವರ ಕಾರ್ಯಕ್ಕಾಗಿ ದಲೈ ಲಾಮಾ ಅವರನ್ನು ಪ್ರಶಂಸಿಸಲಾಯಿತು. ಬುದ್ಧನ ಬೋಧನೆಗಳು ಸೇರಿರುವ ಭಾರತೀಯ ಪ್ರಾಚೀನ ಜ್ಞಾನವನ್ನು ಆಧುನಿಕ ಶಿಕ್ಷಣದೊಂದಿಗೆ ಸಂಯೋಜಿಸಿದರೆ ಜಗತ್ತಿನಲ್ಲಿ ಶಾಂತಿ ಮತ್ತು ಸಂತೋಷ ಹೆಚ್ಚಿಸಲು ಸಹಾಯ ಮಾಡುತ್ತದೆ ದಲೈ ಲಾಮಾ ತಮ್ಮ ಸಂದೇಶದಲ್ಲಿ ಉಲ್ಲೇಖಿಸಿದ್ದಾರೆ. ಟಿಬೆಟಿಯನ್ನರು ಭಾರತಕ್ಕೆ ಬಂದ ನಂತರ ಟಿಬೆಟಿಯನ್ ಮಕ್ಕಳು ಆಧುನಿಕ ಶಿಕ್ಷಣವನ್ನು ಪಡೆಯುವುದರೊಂದಿಗೆ ತಮ್ಮ ಸಂಸ್ಕೃತಿ ಮತ್ತು ಪರಂಪರೆಯನ್ನು ಕಲಿಯಲು ಶಾಲೆಗಳ ಸ್ಥಾಪನೆಯನ್ನು ಭಾರತ ಸರ್ಕಾರ ಬಲವಾಗಿ ಬೆಂಬಲಿಸಿತು ಎಂದು ದಲೈ ಲಾಮಾ ಹೇಳಿದರು. ಬೌದ್ಧ ಕಲಿಕೆ ಮತ್ತು ಆಚರಣೆಗಳ ಜಾಗತಿಕ ಕೇಂದ್ರವಾಗಿ ಭಾರತದ ವಿಶಿಷ್ಟ ಹಾಗೂ ಪ್ರಮುಖ ಪಾತ್ರವನ್ನು ಇನ್ನಷ್ಟು ಹೊಳೆಯುವಂತೆ ಮಾಡಿದೆ. ಇದನ್ನು ದಲೈ ಲಾಮಾ ಅವರ ಕಚೇರಿ ಸ್ಪಷ್ಟಪಡಿಸಿದ್ದು, ಈ ಕ್ಷೇತ್ರದಲ್ಲಿ ಭಾರತವು ಚೀನಾದ ನಿರ್ಬಂಧಿತ ಮತ್ತು ರಾಜಕೀಯಗೊಳಿಸಿದ ವಾತಾವರಣವನ್ನು ಮೀರಿಸುತ್ತಿದೆ. ಟಿಬೆಟಿಯನ್ನರು, ಲಡಾಖಿಗಳು ಮತ್ತು ಇತರ ಸ್ಥಳೀಯ ಸಮುದಾಯಗಳು ದಲೈ ಲಾಮಾ ಅವರಿಗೆ ನೀಡಿದ ಆತ್ಮೀಯ ಮತ್ತು ಉಲ್ಲಾಸಭರಿತ ಸ್ವಾಗತದ ನಡುವೆ ದಲೈ ಲಾಮಾ ಭಾರತವು ಬೌದ್ಧ ಸಂಪ್ರದಾಯಗಳನ್ನು ಸಂರಕ್ಷಿಸುವ ಹಾಗೂ ಪೋಷಿಸುವಲ್ಲಿ ನಿರ್ಣಾಯಕ ಪಾತ್ರ ವಹಿಸುತ್ತಿದೆ. ಟಿಬೆಟಿಯನ್ ಬೌದ್ಧ ಸಂಸ್ಥೆಗಳ ಮೇಲೆ ಚೀನಾದ ಆಡಳಿತವು ನಡೆಸುತ್ತಿರುವ ವಿನಾಶಕ ಕ್ರಮಗಳ ಹಿನ್ನೆಲೆಯಲ್ಲಿ ಇದು ಮಹತ್ವ ಹೊಂದಿದೆ. ದಲೈ ಲಾಮಾ ಅವರು ಭಾರತದ ಆತಿಥ್ಯಕ್ಕೆ ದಲೈ ಲಾಮಾ ಕೃತಜ್ಞತೆ ಸಲ್ಲಿಸಿದ್ದಾರೆ. Tibet ನ ಸ್ವಾತಂತ್ರ್ಯ, ಸಂಸ್ಕೃತಿಯ ರಕ್ಷಣೆಯ ಕುರಿತು ಒತ್ತು ನೀಡಿದ್ದಾರೆ. ಭಾರತದಲ್ಲಿ ಟಿಬೆಟಿಯನ್ ಮಕ್ಕಳಿಗೆ ಆಧುನಿಕ ಶಿಕ್ಷಣ ಮತ್ತು ಸಂಸ್ಕೃತಿಯನ್ನು ಕಲಿಯಲು ಭಾರತ ನೀಡಿದ ಬೆಂಬಲಕ್ಕೆ ನಾವು ಯಾವಾಗಲೂ ಚಿರಋಣಿ ಎಂದು ಹೇಳಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.